ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಇವತ್ತು ಎರಡು ವಿವಾದಗಳ ಕುರಿತು ತಮ್ಮ ಜೊತೆ ಮಾತನಾಡ್ತೀನಿ. ಈ ಎರಡು ವಿವಾದಗಳ ಮೊದಲ ಹೆಸರಿರೋದು ಮೈಸೂರು. ಒಂದು ಮೈಸೂರು ಸ್ಯಾಂಡಲ್ ಸೋಪ್ ವಿವಾದ, ಇನ್ನೊಂದು ಮೈಸೂರು ಪಾಕ್. ಈ ಎರಡು ವಿವಾದ ಸೃಷ್ಟಿಸಿದ ಮೈಸೂರು ಪಾಕ್ ಹೆಸರನ್ನು ಬದಲಿಸಲಾಗಿದೆಯಂತೆ, ಯಾಕೆ ಪಾಕ್ ಇದೆ ಅಂತ. ಆದರೆ ಅದು ಮೈಸೂರು ಪಾಕ್ ಅಲ್ಲ, ಅದು ಪಾಕ, ಮೈಸೂರಿನ ಪಾಕ. ಅದು ಬಳಸ್ಬೇಕಾದ್ರೆ ಪಾಕ್ ಅಂತಾಗಿತ್ತು. ಈ ಪಾಕ್ ಅಂತ ಹೆಸರನ್ನೇ ಇರಬಾರ್ದು ಅಂತ. ಸೊ ನನಗನ್ಸೋ ಹಾಗೆ ಇದಕ್ಕಿಂತ ಬಹಳ ಮುಖ್ಯವಾಗಿ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಂಥ ಯಾವ ಅಕ್ಷರನೂ ಇರಬಾರ್ದು. ಪಾ ಬ್ಯಾನ್ ಮಾಡಬೇಕು, ಕ ಬ್ಯಾನ್ ಮಾಡಬೇಕು, ಸ ಬ್ಯಾನ್ ಮಾಡಬೇಕು, ನ ಬ್ಯಾನ್ ಮಾಡಬೇಕು. ಹೆಸರನ್ನೇ ಬ್ಯಾನ್ ಮಾಡಾಕ್ಬಿಡಿ, ಆ ಶಬ್ದಗಳನ್ನೇ ಇಟ್ಬಿಡಿ. ಭಾರತೀಯ ಭಾಷೆಗಳಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ಯಾವುದರೇ ಇರಲಿ, ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಪ, ಕ, ಸ, ನ ಈ ಶಬ್ದಗಳೇ ಇರಬಾರ್ದು ಅಲ್ವಾ? ಮೂರ್ಖರು ಕಂಡ್ರಿ, ಅಯೋಗ್ಯರ ದೇಶದಲ್ಲಿ ಬದುಕ್ತಾ ಇದ್ದೀವಿ ನಾವು. ಇಲ್ಲಿ ಯೋಗ್ಯರಿಗೆ ಅವಕಾಶನೇ ಇಲ್ಲ. ಪಾಕ್ ಅಂತಂದ್ರೆ ಪಾಕ್ ಚೇಂಜ್ ಮಾಡ್ತಾರೆ. ಏನು ಹುಚ್ಚಿರ ಸಂತೆ ಆಗೋಯ್ತು ಬಿಡಿ, ಅದ್ರ ಬಗ್ಗೆ ನಂತರ ಮಾತಾಡಿ. ಈಗ ನಾನು ಮಾತಾಡ್ತಾ ಇರೋದು ಮೈಸೂರು ಸ್ಯಾಂಡಲ್ ಸೋಪ್ ಬಗ್ಗೆ. ಅದು ವಿವಾದವನ್ನು ಸೃಷ್ಟಿಸಿದೆ. ಯಾಕೆಂದರೆ ರಾಯಭಾರಿಯನ್ನಾಗಿ ತಮನ್ನಾ ಅನ್ನುವ ಚಿತ್ರನಟಿಯರನ್ನು ನೇಮಿಸಿದ ಬಗ್ಗೆ. ಸೊ ನನ್ನ ಪ್ರಶ್ನೆ ಇರೋದು, ಮೊದಲನೇದಾಗಿ ನನಗೆ ಈ ಚಿತ್ರನಟರ ಮೋಹನೂ ಇಲ್ಲ, ಅವರ ಅಭಿಮಾನಿನೂ ಅಲ್ಲ. ನಾನು ಯಾವ ಚಿತ್ರನಟರ ಅಭಿಮಾನನೂ ಅಲ್ಲ. ಅಭಿಮಾನ ಅನ್ನುವುದೇ ಮೂರ್ಖತನದ ಪರಮಾವಧಿ ಅಂತ ನಂಬಿದವನು ನಾನು. ಆದ್ದರಿಂದ ನಾನು ಚಿತ್ರನಟರ ಅಭಿಮಾನ ಇಲ್ಲ, ಅವ್ರನ್ನ ರಾಯಭಾರಿಯಾಗಿ ಮಾಡೋದು ಬಿಡೋದು ಸರಿಯಾ ತಪ್ಪ ಅದು ಬೇರೆ ಪ್ರಶ್ನೆ. ಆದರೆ ಈ ವಿವಾದವನ್ನು ಹುಟ್ಟಾಕಿದ್ದಾರೆ ಅಲ್ವಾ? ಕನ್ನಡ ಹೋರಾಟಗಾರರು ನಾರಾಯಣಗೌಡರು ಬೀದಿಗಿಳಿದಿದ್ದಾರೆ, ಎಲ್ಲರೂ ಬೀದಿಗಿಳಿದಿದ್ದಾರೆ. ವಾಟಾಳ್ ನಾಗರಾಜ್ ಅವರಲ್ಲಿ ಹೇಳಿಕೆ ನೀಡಿದ್ದು ನೋಡಿದ್ದೀನಿ. ಸರ್ಕಾರ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದೆ. ಸೊ ವಾದ ಏನು? ಕನ್ನಡಿಗರನ್ನು ಇದನ್ನು ರಾಯಭಾರಿಯಾಗಿ ನೇಮಿಸಬೇಕಾಗಿತ್ತು, ಇದು ಕನ್ನಡಿಗರಿಗೆ ಅವಮಾನ ಅನ್ನೋದು ನಾರಾಯಣಗೌಡರ ಹೇಳಿಕೆ.
ಸೊ ಹಾಗಿದ್ದರೆ ಇದನ್ನು ನಾವು ಬೇರೆ ರೀತಿ ನೋಡೋಣ. ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅದು ಕನ್ನಡಿಗರ ಹೆಮ್ಮೆ, ಅನುಮಾನ ಇಲ್ಲ. ಸೊ ಮೈಸೂರು ಅರಸರ ಕಾಲದಲ್ಲಿ ಕೃಷ್ಣರಾಜ ಒಡೆಯರವರು ಸ್ಥಾಪಿಸಿದ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ, ಒಪ್ತೀವಿ, ಎಲ್ಲವನ್ನು ಒಪ್ಪೋಣ. ಕನ್ನಡಿಗರಿಗೆ ಅವಮಾನ ಆಗಬಾರ್ದು, ಒಪ್ಪೋಣ. ಕನ್ನಡಿಗರು ರಾಯಭಾರಿ ಮಾಡೋದಕ್ಕಾಗಿರುವ ಸಮಸ್ಯೆ ಏನು ಅನ್ನೋದು ನೋಡೋಣ. ಅದಕ್ಕಿಂತ ಮೊದಲು ಎಕಾನಮಿಕ್ ಆ್ಯಂಗಲಲ್ಲಿ ನೋಡಬೇಕು. ನೀವು ಅಭಿಮಾನ ಅಂತ ಇಟ್ಕೊಬಿಟ್ಟು ಎಕಾನಮಿಕ್ ಆ್ಯಂಗಲಲ್ಲಿ ನೋಡದಿದ್ದರೆ ಫ್ಯಾಕ್ಟ್ರಿ ಮುಚ್ಚಿ ಮುಳುಗಿ ಹೋಗುತ್ತೆ. ಏನು ಎಕಾನಮಿಕ್ ಆ್ಯಂಗಲು? ಟೋಟಲ್ ಈಗಾಗಲೇ ಮೈಸೂರು ಸ್ಯಾಂಡಲ್ ಸೋಪ್ನ ಫ್ಯಾಕ್ಟ್ರಿ ಅಧಿಕಾರಿಗಳು ಕೊಟ್ಟ ಅಂಕಿಅಂಶದ ಪ್ರಕಾರ ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ ಅದು ಕರ್ನಾಟಕದಲ್ಲಿ ಮಾರಾಟ ಆಗುವುದು 18% ಮಾತ್ರ. ಉಳಿದೆಲ್ಲ ವ್ಯಾಪಾರ ಕರ್ನಾಟಕದ ಹೊರಗಡೆ ಆಗುತ್ತೆ. 18% ಇಲ್ಲಾಗುತ್ತೆ, ಉಳಿದದ್ದು ಕರ್ನಾಟಕದ ಹೊರಗಡೆ ಸೇಲ್ ಆಗುತ್ತೆ. ಅಂದರೆ ಮೈಸೂರು ಸ್ಯಾಂಡಲ್ ಸೋಪಿನ ಬಹುಮುಖ್ಯವಾದ ಮಾರುಕಟ್ಟೆ ಕರ್ನಾಟಕ ಅಲ್ಲ. ಈ ಸಿಚುವೇಶನ್ನಲ್ಲಿ ನೀವು ದೇಶದ ಬೇರೆ ಭಾಗ, ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಇಲ್ಲಿ ಮೈಸೂರು ಸ್ಯಾಂಡಲ್ ಸೋಪು ಸೇಲ್ ಆಗುತ್ತೆ ಅಂದಾಗ ಅಲ್ಲಿ ಯಾರ ಮುಖ ಹಾಕಿ ತೋರಿಸೋಣ ನಾವು ರಾಯಭಾರಿಯನ್ನಾಗಿ? ಪರಿಚಯ ಯಾರಾದರೂ ಇರಬೇಕಲ್ವ? ನಾರಾಯಣಗೌಡರು ಹೇಳಿದ್ರು ಕನ್ನಡದವರು ಬೇಕಾದಷ್ಟು ಸುಂದರಿಯರಿದ್ದಾರೆ. ಸುಂದರಿಯರು ಇರಬಹುದು, ಸುಂದರಿಯರ ಪ್ರಶ್ನೆ ಅಲ್ಲ ಇದು. The question of saleability. ಯಾರು ರಾಯಭಾರಿ ಆಗ್ತಾರೆ ಅವರ ಮುಖ ಕಾಣಬೇಕು, ಅವ್ರ ಮುಖ ಪರಿಚಯ ಇರಬೇಕಲ್ವಾ, ಅಟ್ಲೀಸ್ಟು ಅವರಿಗಾಗಿ ನೋಡಬೇಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೈಗಾರಿಕಾ ಸಚಿವರು ಯು ಸಿ that ಪಾಟೀಲರು ವಿವರಗಳನ್ನ ಕೊಟ್ಟಿದ್ದಾರೆ. MB ಪಾಟೀಲರು ಏನು ವಿವರವನ್ನು ಕೊಟ್ಟಿದ್ದಾರೆ ಅವರು? ಸೊ ಇಡೀ ಕನ್ನಡ ನಟಿಯರನ್ನು ಕೇಳಿದ್ವಿ ನಾವು, ಯಾರೂ ಒಪ್ಪಿಗೆ ಕೊಟ್ಟಿಲ್ಲ. ರಶ್ಮಿಕಾ ಮಂದಣ್ಣನ ಕೇಳಿದ್ವಿ, ಇನ್ನೆಲ್ಲೋ ಒಂದು ಅಲ್ವಾ, ಇನ್ನು ಉಳಿದವರಂತೆ ಈ ಇಡೀ ಪ್ಯಾನ್ ಇಂಡಿಯಾ ಒಂದು ಲುಕ್ ಇರೋರು ಬೇಕಲ್ವಾ, ಅವರು ಆದರೆ ರಾಯಭಾರಿ ಆಗೋದಕ್ಕೆ ಸರಿ. ಮೊದಲು ಧೋನಿಯವರು ರಾಯಭಾರಿ ಆಗಿದ್ದರು, 2006ರಿಂದ ಈ ರಾಯಭಾರಿ ಪ್ರಶ್ನೆ ಬಂತು, ಆಗಿದ್ದರು. ಸೊ ಕರ್ನಾಟಕದಲ್ಲಿ ನೀವು ಇಷ್ಟು ವಾದ ಹೋರಾಟ ಮಾಡುವವರು ಹೇಳಿ, ಯಾವುದೇ ಒಬ್ಬ ನಟಿ ಆಲ್ ಇಂಡಿಯಾ ಪ್ಯಾನ್ ಇರುವವಳು ಯಾರು? ಪೂಜಾ ಹೆಗಡೆ ಕೇಳಿದ್ರು ಅವಳು ಒಪ್ಪಿಲ್ವಂತೆ ಅಲ್ವಾ, ರಶ್ಮಿಕಾ ಮಂದಣ್ಣ ಒಪ್ಪಿಲ್ಲ. ಹಾಗಿರೋ ಸಂದರ್ಭದಲ್ಲಿ ಯಾರ ಮುಖ ಹಾಕೋಕ್ಕಾಗುತ್ತೆ? ರಾಯಭಾರಿಯಾಗಿ ವಾಟಾಳ್ ನಾಗರಾಜ್ನ, ನಾರಾಯಣಗೌಡ್ರನ್ನ ಇವ್ರಿಗೆ ನೇಮಿಸೋಕ್ಕಾಗತ್ತಾ? ಅಥವಾ ಇವರೆಲ್ಲ ಬೇಡಪ್ಪ, ನಾವು ರಾಯಭಾರಿಯಾಗಿ ಇನ್ಯಾರನ್ನೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡೋಕ್ಕಾಗತ್ತಾ ಅಲ್ವಾ? ಯೋಚನೆ ಮಾಡಿ. ಸೊ ಆ ಕಾರಣಕ್ಕೆ ಆಲ್ ಇಂಡಿಯಾ ಪ್ಯಾನ್ ಇರುವಂಥ ಒಬ್ಬರನ್ನ ಹಾಕಬೇಕು.
ಹಾಗೆ ನೋಡಿದರೆ ಈ ತಮನ್ನಾ ಭಾಟಿಯ ನಾನೇ ನೋಡಿಲ್ಲ, ಅವ್ರು KGF ಸಿನಿಮಾದಲ್ಲಿ ಏನೋ ಹೀರೋಯಿನ್ ಆಗಿಲ್ಲ, ಹಾಗೆ ಕನ್ನಡ ಸಿನಿಮಾದಲ್ಲೂ ಮಾಡಿದ್ದಾಳೆ, ಅದು ವಾದ ಇಟ್ಕೊಂಡಿದ್ದು. ಸೊ ಕನ್ನಡದ ಅಭಿಮಾನ ಅನ್ನುವರು ಎಷ್ಟು ಜನ ಮೈಸೂರು ಸ್ಯಾಂಡಲ್ ಸೋಪನ್ನು ಉಪಯೋಗಿಸ್ತೀರಿ? ಯಾರ ಮನೆಯಲ್ಲಿ, ಕನ್ನಡ ಹೋರಾಟಗಾರರ ಮನೆಯಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಇದೆಯಾ? ಬಳಸ್ತಾರಾ? ನಾರಾಯಣಗೌಡರು ಬಳಸ್ತಾರಾ? ವಾಟಾಳ್ ನಾಗರಾಜ್ ಬಳಸ್ತಾರಾ? ಯಾರ ಮನೆಯಲ್ಲಿ ಬಳಸ್ತಾರೆ? ಎಲ್ಲ ಹೋರಾಟಗಾರರು ವಿವರ ಕೊಡಿ, ಯಾರ್ಯಾರ ಮನೆಯಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಕರ್ನಾಟಕದ ಸೋಪ್ ಅಂತ ಅದನ್ನ ಹಚ್ಕೊಂಡು ಸ್ನಾನ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಕೇಳಿ. ಯಾರ್ಯಾರು ಮೈಸೂರು ಸ್ಯಾಂಡಲ್ ಸೋಪ್ ಹಾಕೊಂಡು ಸ್ನಾನ ಮಾಡ್ಕೊಂಡು ಕೂದಲು ಬಚ್ಕೋತಾರೆ ಸ್ನಾನ ಆದಮೇಲೆ ಹೇಳಿ ಅಲ್ವಾ? ಅಭಿಮಾನ ಅನ್ನುವುದು ಬಹಳ ಮುಖ್ಯ, ಕನ್ನಡ ಅಭಿಮಾನ. ನನಗೆ ಹೋರಾಟಗಾರರ ಬಗ್ಗೆ ನನ್ನೇನು ಇದಿಲ್ಲ. ಕನ್ನಡಕ್ಕೆ ಬಹಳ ಸಂದರ್ಭದಲ್ಲಿ ಒಳ್ಳೆಯ ಹೋರಾಟಗಳನ್ನ ಮಾಡಿದ್ದಾರೆ, ಕನ್ನಡತನ ಉಳಿಯೋ ಕೆಲಸವನ್ನು ಮಾಡಿದ್ದಾರೆ. I don't deny that. Vatal ಇರಲಿ, ನಾರಾಯಣಗೌಡರು ಇರಲಿ, ನಾನು ಡಿನೈ ಮಾಡ್ತಾ ಇಲ್ಲ. ಆದರೆ ಯಾವುದ್ರ ಬಗ್ಗೆ ಹೇಳ್ತೀರಿ? ಮೊದಲು ಕರ್ನಾಟಕದಲ್ಲಿ ಕರ್ನಾಟಕದ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅಂತ ಚಳವಳಿ ಮಾಡಿ ನೀವು, ಏನಾಗುತ್ತೆ ನೋಡ್ತೀನಿ ನಾನು. ಮೈಸೂರು ಸ್ಯಾಂಡಲ್ ಸೋಪು 18% ಏನು ಇದೆ ಮಾರಾಟ ಆಗೋದು, ಅದು 50% ದಾಟ್ಲಿ. ಯಾವಾಗ ನಾವೆಲ್ಲ ಕೂತ್ಕೊಂಡು ಸರ್ಕಾರದ ಮೇಲೆ ಹಾಕೋಣ, ನೋಡ್ರಿ 50% ಜಾಸ್ತಿ ಕರ್ನಾಟಕದಲ್ಲಿ ಮಾರಾಟ ಆಗುತ್ತೆ, ಕನ್ನಡದವ್ರನ್ನೇ ಯಾರು ರಾಯಭಾರಿ ಆಗಿ ಮಾಡಿ, ಯಶ್ ಮಾಡಿ, ದರ್ಶನ್ ಮಾಡಿ ಅಲ್ವಾ? ದರ್ಶನ್ನು ಮಾಡ್ಬೋದೇನೋ, ಅವ್ರಿಗೆ ಬೇರೆ ಬೇರೆ ರಾಯಭಾರಿ ಹಾಕಿದ್ದಾರೆ ದರ್ಶನ್. ಈಗ ನಾನು ಹೇಳೋಕೆ ಹೋದ್ರೆ ಬೈತಾರೆ ಅಲ್ವಾ, ಅವ್ರು ಯಾವುದೇ ರಾಯಭಾರಿ ಅಂತ ನಾನು ಹೇಳಬೇಕಾಗಿಲ್ಲ. ಆ ಮಾಡಿ ಯಾವಾಗ ಕಿಚ್ಚನ್ ಮಾಡಿ, ಇನ್ಯಾರನ್ನೂ ಮಾಡಿ, ಯಾರು ಬೇಡ ಅಂತಾರೆ. ಬಟ್ ಅದು ಸೇಲ್ 50%ಕ್ಕಿಂತ ಜಾಸ್ತಿ ಮೈಸೂರು ಸ್ಯಾಂಡಲ್ ಸೋಪ್ ಕರ್ನಾಟಕದಲ್ಲಿ ಸೇಲ್ ಆದರೆ, ಮಾರುಕಟ್ಟೆ ಕ್ಯಾಪ್ಚರ್ ಮಾಡಿದರೆ ಆಗ ನಮ್ಗೆ ಹೇಳೋ ನೈತಿಕತೆ ಬರುತ್ತೆ. ನಾವು ಇನ್ಯಾವುದೋ ಸೋಪ್ ಹಚ್ಕೊಂಡು ಸ್ನಾನ ಮಾಡ್ತೀವಿ, ಸ್ನಾನ ಮಾಡ್ತೀವ ಇಲ್ಲ ಗೊತ್ತಿಲ್ಲ, ಎಷ್ಟು ಜನ ಮಾಡ್ತಾರೆ ಗೊತ್ತಿಲ್ಲ ಅಲ್ವಾ? ನಾವು ಇನ್ಯಾವುದೋ ಸೋಪ್ ಹಚ್ಕೊಬಿಟ್ಟು ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮದು ರಾಯಭಾರಿ ಮಾಡಿ ಅವ್ರಿಗೆ ಯಾಕೆ ದುಡ್ಡು ಕೊಡ್ತೀರಿ? ಈಗ 6 ಕೋಟಿ ಕೊಡ್ತಾರೆ, ಅದಕ್ಕೆ ಇನ್ಕಮ್ ಬರ್ತಾ ಇರೋದು ಕರ್ನಾಟಕದಿಂದ ಅಲ್ಲ. 18% ಇಲ್ಲ ಆದರೆ ಯು ಸಿ 80 ಚಿಲ್ಲರೆ ಪರ್ಸೆಂಟ್ ಎಲ್ಲಿದ್ದದು ಮಾರಾಟ ಆಗೋದು? ಇಂಡಿಯಾದ ಬೇರೆ ಬೇರೆ ರಾಜ್ಯಗಳು ಅಲ್ವಾ? ಬೇರೆ ಬೇರೆ ರಾಜ್ಯಗಳಲ್ಲಿ ಬಾಳುವಾಗ ಆ ನಟಿಯ ಮುಖ ಅವ್ರಿಗೆ ಪರಿಚಯ ಇರಬೇಕು. ಆ ಪರಿಚಯ ಇದ್ದರೂ ಸೇಲ್ ಆಗುತ್ತೆ. ಅದನ್ನು MB Patil ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವಳ ಫಾಲೋವರ್ಸ್ ಎಷ್ಟೋ ಕೋಟಿ ಜನ ಇದ್ದಾರಂತೆ ತಮನ್ನಾಗೆ, ಆಯಿತಾ? ಅದಕ್ಕೇನೋ ಮಿಲ್ಕಿ ಗರ್ಲ್ ಅದೇನೋ ಅಂತಾರೆ. ಈ ನಟರಿಗೆಲ್ಲ ಒಂದು ವಿಶೇಷಣ ಹಚ್ಚಿಬಿಡ್ತಾರೆ ಅಲ್ವಾ? ಅದು ಯಾರು ಕೊಡ್ತಾರೋ ಅವರಿಗೆ ಆ ವಿಶೇಷಣಗಳು ಗೊತ್ತಿಲ್ಲ. ಈ ಜಗತ್ತಿರೋದಂಗೆ ಇಲ್ಲ ಅಭಿಮಾನಿಗಳು ಬದುಕೋದಲ್ವಾ, ಇನ್ನೇನು ಮಾಡೋಕ್ಕಾಗಲ್ಲ. ಯಾರನ್ನ ರಾಯಭಾರಿ, ಯಾರು ಸೇಲೇಬಲ್ ಆಗುತ್ತೋ ಅವರು ರಾಯಭಾರಿ ಮಾಡ್ತಾರೆ. ಆದರೆ ನೀವು ಇದನ್ನು ಕನ್ನಡದ ಅನ್ನಬೇಕಾದರೆ I agree, ನಮ್ಮೆಲ್ಲರ ಹೆಮ್ಮೆ ಮೈಸೂರು ಸ್ಯಾಂಡಲ್ ಸೋಪ್, ಅನುಮಾನ ಬೇಕಾಗಿಲ್ಲ. ಆದರೆ ಅದಕ್ಕೆ ಹೆಮ್ಮೆಗೆ ತಕ್ಕಂತೆ ನಾವು ಅದು ಕೇವಲ ಭಾಷಣಗಳಲ್ಲಿ, ಘೋಷಣೆಗಳಲ್ಲಿ, TV ಮುಂದೆ ಮಾತಾಡೋದು, ರಸ್ತೆಯಲ್ಲಿ ಕೂಗೋದ್ರಿಂದ ಆಗಲ್ಲ. ಕನ್ನಡ ಕೈಗಾರಿಕೆಗಳು ಬೆಳೆಯೋದಕ್ಕೆ ಎಷ್ಟರ ಮಟ್ಟಿಗೆ ಹೋರಾಟಗಾರರು ಕೆಲಸ ಮಾಡಿದ್ದಾರೆ.
ನಾಲ್ಕು ವಾಟಾಳ್ ನಾಗರಾಜ್ ಅಂತ ಯಾವುದೋ ಕಾಲದಲ್ಲಿ ಕನ್ನಡ ಪತ್ರಿಕೆ ಏನು ಮಾರಾಟಕ್ಕೆ ಮಾಡ್ತಾ ಅದು ಬಿಟ್ಬಿಟ್ರೆ ಬರೇ ಬಂದ್ ಕರಿಯೋದು ಬಿಟ್ಟರೆ ಬೇರೆ ಕೆಲಸನೇ ಮಾಡಲ್ಲ. ಪ್ರತಿಯೊಂದಕ್ಕೂ ಬಂದ್ ಬಂದ್ ಬಂದ್. ಇಲ್ಲಿ ಕರ್ನಾಟಕ ಬಂದ್ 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 ಅಂತಾರೆ ವಾಟಾಳ್. ಯಾರೇ ಬಂದು ಆಯ್ತು, ಯಾವುದಕ್ಕೆ ಬಂದು ಬಂದ್? ಈ ಬಂದ್ ಕಲ್ಚರೇ ಅನ್ನೋದು ಒಂದು ಉದ್ಯಮಕ್ಕೆ ವಿರೋಧವಾದದ್ದು, ಉದ್ಯಮ ನಾಶಪಡಿಸೋವಂಥದ್ದು, ಕೈಗಾರಿಕೆಗಳನ್ನ ನಾಶಪಡಿಸೋವಂಥದ್ದು. ಹೀಗೆ ಬಂದ್ ಮಾಡೋ ಮೂಲಕ ನೀವು ಕನ್ನಡ ಉದ್ಯಮಗಳ ಹೊಟ್ಟೆ ಮೇಲೆ ಹೊಡಿತೀರಿ. ಅವರಿಗೆ ಹೊಡೆದ್ಬಿಟ್ಟು ಈಗ ಕನ್ನಡದ ಅಭಿಮಾನದ ಬಗ್ಗೆ ನೀವು ಭಾಷಣ ಹೊಡಿತಾ ಹೋದರೆ ಏನಾಗುತ್ತೆ ಹೇಳಿ? ಯಾರಾದರೂ ನೀವು ನಾರಾಯಣಗೌಡರಿರಲಿ, ವಾಟಾಳ್ ನಾಗರಾಜ್ ಇರಲಿ, ಯಾರೇ ಇರಲಿ, ಕನ್ನಡದ ಈ ನಟಿ ಅವಳು ರಾಯಭಾರಿ ಆಗೋದಕ್ಕೆ ಯೋಗ್ಯ ಅಂತ ಯಾರು ಒಬ್ಬರ ಹೆಸರು ಇದುವರೆಗೆ ಹೇಳಿದ್ದೀರಾ ನೀವು? 2-3 ದಿನದಿಂದ ನಡೀತಾ ಇದೆಯಲ್ಲ, ಯಾರು ಹೇಳಿದ್ದೀರಾ? ಕನ್ನಡ ಶಾಲಾ ಹಾಕೊಂಡು ಕೂಗಿದ್ದೀರಿ, ಪ್ರತಿಭಟನೆ ಮಾಡಿದಿರಿ, ಇನ್ನೇನೋ ಮಾಡಿದಿರಿ, ಹೇಳಿ ಯಾರು ಆಗಬೇಕಿತ್ತು ಆವಾಗ ಆ ಹೆಸರು ಅವ್ರಿಗೇನಿರಬೇಕು? ಆಲ್ ಇಂಡಿಯಾ ಇದಿರಬೇಕು, ಇಮೇಜ್ ಇರಬೇಕು. ಹೇಳಿ ಅಂಥವ್ರು ಹೇಳಿ, ಹೆಸರು ಹೇಳಿ. ಆವಾಗ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೋದು, ಬೈಬೋದು, ಜಾಡಿಸ್ಬೋದು ಹಿಡ್ಕೊಂಡು. ನೋಡ್ರಿ, ಆಲ್ ಇಂಡಿಯಾ ಲೆವೆಲಲ್ಲಿ ಇಂಥ ಒಬ್ಬ ನಟಿ ಇದ್ದಾಳೆ, ಕನ್ನಡದವಳು ಅವಳು. ಕನ್ನಡದವ್ರನ್ನ ಒಪ್ಪಿಸಿ ಹೋಗಿ ನೋಡೋಣ. ರಶ್ಮಿಕಾ ಮಂದಣ್ಣನ ಒಪ್ಪಿಸಿ, ಆಲ್ ಇಂಡಿಯಾ ಇಮೇಜ್ ಇದೆ ಅವಳಿಗೆ, ಒಪ್ಪಿಸಿ ನೋಡೋಣ, ಆಗುತ್ತಾ ನಿಮಗೆ? ಪಡ್ಕೊಂಡೆ ಅವು ಒಪ್ಪಿಸಿ ಅವ್ರಿಗೆ ಕೊಡೋಕ್ಕಾಗತ್ತಾ ದುಡ್ಡು ನಿಮಗೆ? ಇಸಿ ವಾಸ್ತವದ ಮೇಲೆ ಆಲೋಚನೆ ಮಾಡಬೇಕು. ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಈ ಫ್ಯಾಕ್ಟ್ರಿ ಏನಿದೆ, ಆ ಫ್ಯಾಕ್ಟ್ರಿ ಉಳಿಬೇಕು, ಬೆಳಿಬೇಕು. ನಮ್ಮ ಪರಂಪರೆ ಅದು ಒಂದು ಕಾಲದಲ್ಲಿ ಮುಚ್ಚೋ ಹಂತಕ್ಕೆ ಹೋಗಿತ್ತು, ಗೊತ್ತಾ ನಿಮಗೆ? ಅದರ ಆಡಳಿತ ಏನಾಗಿ 80ರ ದಶಕದಲ್ಲಿ ಎಲ್ಲ ಕಾಸು ಹೊಡೆದು ಅದನ್ನು ನಾಶಪಡಿಸೋದಕ್ಕೆ ಹೋಗಿದ್ರು. ಮತ್ತೆ ಅದು ಯುಸಿ ಸ್ಲೋಲಿ ಬೆಳ್ಕತ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಕನ್ಸ್ಟ್ರಕ್ಟಿವ್ ಆದಂಥ ಒಂದು ಸಲಹೆ ಕೊಡಬೇಕು. I agree. ಕರ್ನಾಟಕದಲ್ಲಿ ಒಂದು ಚಳವಳಿ ಮಾಡಿ, ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಮೈಸೂರು ಸ್ಯಾಂಡಲ್ ಸೋಪನ್ನು ಬಳಸಬೇಕು ಮಾಡಿ ನೋಡೋಣ. Everybody will support. I support Mysore sandal soap. ನಾನು ಹೆಗ್ಗಳಿಕೆ ಎಲ್ಲ ನಾನು ಅತಿ ಹೆಚ್ಚು ಬಳಸಿದ ಸೋಪ್ ಯಾವುದಾದ್ರೆ ಮೈಸೂರು ಸ್ಯಾಂಡಲ್ ಸೋಪ್. ನಾನು ಅದನ್ನ ಹೇಳ್ಕೊಂಡು ಹೋಗಿಲ್ಲ, ಇದು ನನ್ನ ಹೆಮ್ಮೆ, ಇದು ಅಲ್ಲ. ಸೋಪ್ ಚೆನ್ನಾಗಿದೆ, ಸ್ನಾನ ಮಾಡಿದರೆ ಇಡೀ ದಿನ ಪರಿಮಳ ಉಳ್ಕೊಳ್ಳುತ್ತೆ, ವಾಸನೆಗಳಿರಲ್ಲ. ಸೊ I like that. ಒಪ್ತೀವಿ. ನೀವು ಎಷ್ಟು ಜನ ಮಾಡ್ತೀರಿ? ಮಂತ್ರಿಗಳು ಎಷ್ಟು ಜನ ಮೈಸೂರು ಸ್ಯಾಂಡಲ್ ಸೋಪ್ ಹಾಕೊಂಡು ಸ್ನಾನ ಮಾಡ್ತೀರಪ್ಪ ಹೇಳಿ ನೋಡೋಣ. ಎಷ್ಟು ಜನ ಶಾಸಕರು ಹಾಕೊಂಡು ಮಾಡ್ತೀರಿ? ಶಾಸಕರು, ಮಂತ್ರಿಗಳು, ರಾಜಕಾರಣಿಗಳು, ಕನ್ನಡ ಹೋರಾಟಗಾರರು ಮೈಸೂರು ಸ್ಯಾಂಡಲ್ ಸೋಪನ್ನೇ ಬಳಸಿದರೆ 15% ಅಲ್ಲ, it would have been crossed 50%, 50% ಕರ್ನಾಟಕದಲ್ಲಿ ಮಾರಾಟ ಆಗ್ತಿತ್ತು. ಆವಾಗ ಕೂತ್ಕೊಂಡು ಪ್ರಶ್ನೆ ಮಾಡ್ಬೋದಾಗಿತ್ತು ನಾವು. ಏನೂ ಇಲ್ಲ, ಸೋಪ್ ಮಾರಾಟ ಆಗೋದು ಇನ್ನೆಲ್ಲೋ, ಇಲ್ಲಿ ಕೂತ್ಕೊಂಡು ಅಭಿಮಾನ ಅಂತ ಬಡಾಯಿ ಹೊಡೆದ್ಬಿಟ್ರೆ ಆಗೋಗುತ್ತಾ?
ತಲೆಗಿಲೆ ಏನಾದರೂ ಬೇಕಲ್ರಿ ಮಾರಾಟ ಆಗೋದು. ಅದು ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡೋಗಿ ಟ್ರೈ ಮಾಡ್ತಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ಬೇಕಾದ್ರೆ ಯಾರು ರಾಯಭಾರಿ ಆ ಮುಖ ತೋರಿಸೋಣ ನಾವು? ಶೋಭಾ ಕರಂದ್ಲಾಜೆನ ಚೆನ್ನಾಗಿರುತ್ತಾ? ಶೋಭಾ ಕರಂದ್ಲಾಜೆ ರಾಯಭಾರಿ ಮಾಡೋಣ. ಹಾಗೆ ಕರ್ನಾಟಕದಿಂದ ರಾಜ್ಯ ಆಯ್ಕೆ ಆಗ್ತಾರಲ್ಲ ನಿರ್ಮಲಕ್ಕ, ಈರುಳ್ಳಿ ನಿರ್ಮಲಕ್ಕ, ಅವಳು ರಾಯಭಾರಿ ಮಾಡೋಣ. ಯಾರು ಮಾಡೋಣ ಹೇಳಿ? ಒಂದು ಅಪ್ಪೀಲ್ ಇರಬೇಕು, ಅದಕ್ಕೊಂದು ಒಂದು ಜಾಹೀರಾತಿಗೆ ಒಂದು ನೀತಿ ಅನ್ನೋದಿರುತ್ತೆ. ಅದು ಬಹಳ ಮುಖ್ಯವಾದ್ದು ಮಾರಾಟದ ಪ್ರಶ್ನೆ. ಅಭಿಮಾನದ ಜೊತೆ ಮಾರಾಟ ಆಗಬೇಕು. ಮಾರಾಟನೇ ಆಗದಿದ್ರೆ ಅಭಿಮಾನ ಇಟ್ಕೊಂಡು ಏನು ಬದಕಾಯಿ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ ಹೇಳಿ? ಮಾರಾಟನೇ ಆಗಲ್ಲಪ್ಪ. ಸೊ ಬರೀ ಕೇವಲ 18% ಹೇಳ್ಬಿಡಿ, ಮೈಸೂರು ಸ್ಯಾಂಡಲ್ ಸೋಪು ಕರ್ನಾಟಕದ ಹೆಮ್ಮೆ, ಅದರಿಂದ ಕರ್ನಾಟಕದಲ್ಲಿ ಮಾತ್ರ ಅದನ್ನು ಸ್ನಾನ ಮಾಡಬೇಕು, ಅಲ್ಲಿ ಮಾತ್ರ ಬಳಸಬೇಕು, ಉಳಿದವ್ರು ಬಳಸೋಂಗಿಲ್ಲ ಅಂತ ಒಂದು ಚಳವಳಿ ಮಾಡಿ. ಆವಾಗ ಮೊದಲು ಹೋಗಿ ಬಾಗಲಾಕ್ಬೋದು ಮೈಸೂರು ಸ್ಯಾಂಡಲ್ ಸೋಪಿಗೆ, ಬೀಗ ಕೂಡಿಸ್ಬಿಡ್ಬೋದು ಫ್ಯಾಕ್ಟ್ರಿಗೆ. ಬೆಳೆಯುವ ಬಗ್ಗೆ, ಬೆಳೆಸುವ ಬಗ್ಗೆ ಆಲೋಚನೆ ಮಾಡಬೇಕಲ್ವ? ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಹಿಡ್ಕೊಂಡು ಈ ರೀತಿ ಭಾಷಣಗಳನ್ನ ಹೊಡ್ಕೊಂಡು ಇನ್ನೊಂದು ಮಾಡ್ಕೊಂಡು ದಾಳಿ ಮಾಡ್ಕೊಂಡು ಫಸ್ಟ್ ಚಳವಳಿ ಮಾಡಿ. ಕನ್ನಡತನ ಅನ್ನೋದು ಏನು ಮುಖ್ಯ ಆದ್ದು ಅಂತ ಅದ್ರ ಬಗ್ಗೆ ಚಳವಳಿ ಮಾಡಿ. ಕನ್ನಡತನ ನಾಶ ಆಗ್ತಿದೆ, ಅದ್ರ ಬಗ್ಗೆ ಮಾಡಿ. ಹಿಂದಿ ದಾಳಿ ನಡೀತಾ ಇದೆ ಕನ್ನಡಿಗರ ಮೇಲೆ, ಅದ್ರ ಬಗ್ಗೆ ಮಾಡಿ. ಬೇಡ ಅಂತ ಹೇಳೋರು ಯಾರು? ಕನ್ನಡ ಉದ್ಯಮಗಳಿಗೆ ಪ್ರೋತ್ಸಾಹ ಕೊಡೋದಕ್ಕೆ ಏನು ಮಾಡಬೇಕು ಆಲೋಚನೆ ಮಾಡಿ. ಕರ್ನಾಟಕದ ಜನ ಕನ್ನಡ ಭಾಷೆಯನ್ನು ಮಾತನಾಡಬೇಕು, ಕನ್ನಡ ಉದ್ಯಮವನ್ನು ಬೆಳೆಸಬೇಕು, ಕನ್ನಡಿಗರು ಏನು ಉತ್ಪನ್ನ ಮಾಡ್ತಾರೆ ಅದನ್ನು ಬಳಸಬೇಕು, ಅದ್ರ ಜೊತೆಗೆ ಅದ್ರ ಗುಣಮಟ್ಟವನ್ನು ಕಾಪಾಡಬೇಕು ಅಂತ ಒಂದು ಬೃಹತ್ತಾದ ಆಂದೋಲನ ಆಗಬೇಕು. I agree for that. ಅದು ಇಲ್ಲದೇನೆ ಬಿಡಿ. ಈಗ ಮೊದಲು ಪ್ರಸ್ತಾಪ ಮಾಡಿದ ಮೈಸೂರು ಪಾಕಕ್ಕೆ ಬರ್ತೀನಿ. ನನಗನ್ನಿಸೋ ಹಾಗೆ yes, I agree for that. Mysore Pak ಹೋಗಿ ಮೈಸೂರು ಶ್ರೀ ಅಂತೆ, ಆಯಿತಾ? ಮೈಸೂರು ಶ್ರೀ ಅಂತ ಯಾರೋ ಹೆಸರು ಬದಲಿಸಿದ್ರಂತೆ, ಅದಕ್ಕೆಲ್ಲರಿಗೂ ಸಂತೋಷ ಆಗಿಬಿಟ್ಟು ಪಾಕ್ ಅನ್ನೋದು ಹೋಯ್ತಲ್ಲ ಅಂತ. ಹೆಸರಿನಿಂದ ಏನೂ ಆಗಲ್ಲ. ನೀವು ಈ ರೀತಿ ಮಾಡೋ ಮೂಲಕ ಏನು ಮಾಡೋಕ್ಕೆ, ಮೈಸೂರು ಪಾಕ್, ಮೈಸೂರು ಪಾಕ್, ಪಾಕ ಅರ್ಧ ಅಕ್ಷರ ಇಲ್ಲ, ಪಾಕ, ಮೈಸೂರು ಪಾಕ ಅನ್ನೋದು ಪಾಕ ಆಗಿದೆ. ಅದನ್ನು ಬೇಕಾದ್ರೆ ಬದಲು ಮಾಡಿದರೆ ಓಕೆ, ಪಾಕ ಅಂತ ಮಾಡಿ ಅಂತ. ಅದನ್ನು ಬಿಟ್ಬಿಟ್ಟು ಅದ್ರ ಹೆಸರನ್ನೇ ಬದಲಿಸ್ಬೇಕು, ಇನ್ನೊಂದು ಮಾಡಬೇಕು. ಹಾಗಿದ್ದರೆ ಪಾಕಿಸ್ತಾನಕ್ಕೆ ಮತ್ತು ಇಂಡಿಯಾಕ್ಕೆ ಸಂಬಂಧಪಟ್ಟಂತೆ ಇದು ಸಮಾನವಾದ ಒಂದು ಸಂಸ್ಕೃತಿ ಅನ್ನೋದು ಗೊತ್ತಾ ನಿಮಗೆ? ಹಿಂದೂಸ್ತಾನಿ ಸಂಗೀತ, ಹಿಂದೂಸ್ತಾನಿ ಸಂಗೀತವನ್ನು ಬೆಳೆಸಿದವರು ಅತಿ ಹೆಚ್ಚು ಮುಸ್ಲಿಮರು. ಮೊಘಲರ ಕಾಲದಲ್ಲಿ ಬ್ಯಾನ್ ಮಾಡಬೇಡಿ ಹಿಂದೂಸ್ತಾನಿ ಸಂಗೀತನ, ಯಾಕಂದ್ರೆ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಿದೆ. ಕವಾಲಿ ಬ್ಯಾನ್ ಮಾಡಿಬಿಡಿ, ಅದು ಅಲ್ಲಿಗೆ ಸಂಬಂಧಪಟ್ಟಿದೆ ಅಂತೆ. ಇಂಥ ಮೂರ್ಖರ ಅಯೋಗ್ಯರ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ ನಾವು.
You see, Pakistan ನಮ್ಮ ವಿರೋಧಿ ರಾಷ್ಟ್ರ ಅನ್ನುವುದು ನಿಜ. ಅವ್ರನ್ನ ವಿರೋಧ ಮಾಡ್ತೀವಿ, ಯುದ್ಧ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಅದನ್ನು ಮೀರಿ you see ಸಾಂಸ್ಕೃತಿಕ ಸಂಬಂಧ ಅದನ್ನು ಹೆಂಗೆ ನೀವು ಇದು ಮಾಡೋಕ್ಕಾಗುತ್ತೆ? ಸೊ ಕನ್ನಡ ಭಾಷೆಯಲ್ಲಿ ಕೂಡ ಬಹಳಷ್ಟು ಬಹಳಷ್ಟು ಉರ್ದು ಶಬ್ದಗಳಿವೆ ಆ ಕಾಲದಲ್ಲಿ ಬಂದದ್ದು. ಅದನ್ನೆಲ್ಲ ಎತ್ತಾಕಿ, ಏನು ಇಡಲೇಬೇಡಿ. ಭಾಷೆ ಬೆಳೆಯುವುದು ಕೊಡಕೊಳ್ಳುವಿಕೆಯ ಮೂಲಕ ಅಲ್ವಾ? ಸೊ ಶಬ್ದಗಳನ್ನು ತೆಗೆದುಕೊಳ್ತೀವಿ, ಬಿಡ್ತೀವಿ. ಸಂಸ್ಕೃತಿ ಅನ್ನುವುದು ಕೂಡ ಒಂದು ಕೊಡಕೊಳ್ಳುವಿಕೆಯ ಮೂಲಕ ಒಂದು ಹೊಸ ಸಂಸ್ಕೃತಿ ಆವಿರ್ಭಾವ ಆಗ್ತಾ ಹೋಗುತ್ತೆ, ಹುಟ್ಟುತ್ತಾ ಹೋಗುತ್ತೆ. ಹುಟ್ಟುವುದು ಹಾಗೆ. ನಮ್ಮ ಮೈಸೂರು ಪಾಕ್ ಮುಖ್ಯ ಆಗೋದು ಅದರ ರುಚಿಗೆ ಹೊರತು ಹೆಸರಿಗಲ್ಲ. ಹೆಸರಿಗಾಗಿ ಸಾಯ್ತೀರಿ, ಸಾಯ್ತೀರಿ, ಸಾಯ್ತೀರಿ. ನೀವು ಬದುಕದೇ ಹೆಸರಿಗೆ ಸಲುವಾಗಿ, ಇನ್ನೇನೂ ಅಲ್ಲ. ಹೆಸರು ಸಲುವಾಗಿ ಒದ್ದಾಡೋದು. ಥೂ, ಒಳ್ಳೆ ಕತೆ ಆಗೋಯ್ತು. ಇರಲಿ ಬಿಡಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮಾತು ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಅದಕ್ಕೆ ಕೊನೆಯದಾಗಿ ಹೇಳ್ತೀನಿ, ಆಯಿತಾ? ಮೈಸೂರು ಸ್ಯಾಂಡಲ್ ಸೋಪ್ ಹಚ್ಕೊಂಡು ಸ್ನಾನ ಮಾಡಿ, ಸಾಧ್ಯ ಆದರೆ ತಲೆ ಬಾಚ್ಕೊಳ್ಳಿ. ನಮಸ್ಕಾರ.